ಭಾರೀ ಸಮಸ್ಯೆಯ ಸುಳಿಯಲ್ಲಿ ಡ್ರೋನ್ ಪ್ರತಾಪ್!ಪ್ಲಾನ್ ಮಾಡಿದ್ರ ಮನೆಯ ಸದಸ್ಯರು? ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಸದಸ್ಯರು ಯಾರು ಎಂಬ ಬಗ್ಗೆ ಟಾಸ್ಕ್ ನೀಡಲಾಗಿತ್ತು. ಅಂದರೆ ಪ್ರತಿಯೊಬ್ಬರೂ ಯಾರಾದರೊಬ್ಬರ ಹೆಸರು ಹೇಳಬೇಕು. ಅದರಂತೆ ವಿನಯ್ ಗೌಡ, ವರ್ತೂರು ಸಂತೋಷ್ ಹಾಗೂ ತನಿಷಾ ಎಲ್ಲರೂ ಡ್ರೋನ್ ಪ್ರತಾಪ್ ಹೆಸರು ಹೇಳಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರೂ ಅವರವರ ಅನಿಸಿಕೆಯಂತೆ ಕಾರಣ ಕೊಟ್ಟಿದ್ದಾರೆ. ವರ್ತೂರು ಸಂತೋಷ್ ಮಾತನಾಡಿ, ಅವರಿಗೆ ಬೇಕಾದಾಗ ಬರ್ತಾರೆ, ಬೇಡ ಅಂದ್ರೆ ದೂರ ಇರ್ತಾರೆ. ಅವರಲ್ಲಿ ನಂಗೆ ನೆಗೆಟಿವ್ ಎನರ್ಜಿ ಕಾಣಿಸ್ತಿದೆ ಎಂದಿದ್ದಾರೆ. ತನಿಷಾ ಕುಪ್ಪುಂದ ಅವರಿಗೆ ಬೇಕಾದಾಗ ವಾಯ್ಸ್ ರೈಸ್ ಮಾಡೋದಕ್ಕೆ ಗೊತ್ತಿದೆ, ಅವರಿಗೆ ಸತ್ಯ ಮುಚ್ಚಿ ಇಡ್ತಾರೆ, ಇಲ್ಲ ಸುಳ್ಳು ಹೇಳ್ತಾರೆ ಎಂದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಪ್ರತಾಪ್ ಅವರ ಮಾತುಗಳನ್ನು ಒಪ್ಕೊಳ್ಳೋಕೆ ಅವರು ಯಾರೂ ಅಲ್ಲ, ಅವರ ಅನಿಸಿಕೆ ಅವರದ್ದು ಎಂದಿದ್ದಾರೆ. ಒಟ್ಟಿನಲ್ಲಿ ಬಹಳಷ್ಟು ಸದಸ್ಯರು ನೆಗೆಟಿವ್ ಎನರ್ಜಿ ಎಂದಿದ್ದು ಬಹುಶಃ ಪ್ರತಾಪ್ ಅವರ ಗೆಲುವಿಗೆ ಅಡ್ಡಗೋಡೆ ಆಗಬಹುದು ಎಂದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರೀ ಚರ್ಚೆಯಾಗುತ್ತಿದೆ. ಬಿಗ್ ಬಾಸ್ ಸಂಚಿಕೆಯ ಶುರುವಿನಲ್ಲಿ ಇದ್ದಷ್ಟು ಪ್ರತಾಪ್ ಬಗೆಗಿನ ಒಳ್ಳೆಯ ಒಪಿನಿಯನ್ ಈಗ ಇಲ್ಲ ಎಂಬುದನ್ನು ನಾವು ಸಾಮಾಜಿಕ ಮಾಧ್ಯಮಗಳ ಮೂಲಕ ಅರ್ಥ ಮಾಡಿಕೊಳ್ಳಬಹುದು. ಪ್ರತಾಪ್ ಈಗ ವಿನ್ನರ್ ಕ್ಯಾಂಡಿಡೇಟ್ ಪಟ್ಟದಿಂದ ಕೆಳಗಿಳಿದಿದ್ದಾರೆ ಎಂಬುದು ಹಲವರ ಅಭಿಮತ. ಹಾಗಿದ್ರೆ ಗೆಲ್ಲುವ ಸದಸ್ಯ ಯಾರು ಎಂಬ ಪ್ರಶ್ನೆಗೆ ಉತ್ತರವಾಗಿ ಮೂರು ಹೆಸರುಗಳು ಕಾಣಿಸುತ್ತಿವೆ. ಕಾರ್ತಿಕ್, ಸಂಗೀತ ಹಾಗೂ ತನಿಷಾ. ಈ ಮೂವರಲ್ಲಿ ಒಬ್ಬರು ವಿನ್ನರ್, ಇನ್ನೊಬ್ಬರು ರನ್ನರ್ ಅಪ್ ಹಾಗೂ ಮತ್ತೊಬ್ಬರು ಸಹಜವಾಗಿ ಮೂರನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಳ್ಳಲಿದ್ದಾರೆ ಎಂಬ ಮಾತು ಸೋಷಿಯಲ್ ಮೀಡಿಯಾಗಳಲ್ಲಿ ತೀವ್ರ ಚರ್ಚೆಯಾಗುತ್ತಿದೆ. ಓಟು ಮಾಡುವವರ ಪ್ಲಾಟ್ಫಾರಂ ಅದೇ ಆಗಿರುವುದರಿಂದ ಅವರ ಅಭಿಪ್ರಾಯವನ್ನು ಅಲ್ಲಗಳೆಯಲಾಗದು. ಅದೇನೇ ಇರಲಿ, ಬಿಗ್ ಬಾಸ್ ಶೋ ಇನ್ನೂ 22 ದಿನಗಳು ಇರಲಿದ್ದು, ಅಷ್ಟರೊಳಗೆ ಅಲ್ಲಿ ಏನೇನು ಆಗಲಿದೆ ಎಂಬುದನ್ನು ಊಹಿಸಲು ಅಸಾಧ್ಯ ಎನ್ನಬಹುದು. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ಆಗಿದೆ. ಮೈಕೆಲ್ ಅಜಯ್ ಹಾಗೂ ಅವಿನಾಶ್ ಶೆಟ್ಟಿ ಮನೆಯಿಂದ ಹೊರಹೋಗಿದ್ದಾರೆ. ಉಳಿದಿರುವ ಸ್ಪರ್ಧಿಗಳಲ್ಲಿ ಗೆಲ್ಲುವವರು ಯಾರು ಎಂಬುದು ಇನ್ನಷ್ಟೇ ನಿರ್ಧಾರವಾಗಲಿದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆ ವಾರ್ ಕಂಟಿನ್ಯೂ ಆಗಿದೆ. ಅಂದಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಏನೇನು ನಡೆಯುತ್ತಿದೆ ಎಂಬುದನ್ನು ತಿಳಿಯಲು ಜಿಯೋ ಸಿನಿಮಾದಲ್ಲಿ ಪ್ರಕಟವಾಗುತ್ತಿರುವ bigg boss kannada ನೇರ ಪ್ರಸಾರವನ್ನು ವೀಕ್ಷಿಸಬಹುದು. bigg boss kannada 24 ಗಂಟೆ ನೇರ ಪ್ರಸಾರವನ್ನು ಜಿಯೋ ಸಿನಿಮಾದಲ್ಲಿ ಉಚಿತವಾಗಿ ನೋಡಬಹುದು.